ಸೊ ನಾವು ಲಾಸ್ಟ್ ವ್ಲಾಗಲ್ಲಿ ಪಾರ್ಟ್ 1 ತೋರಿಸಿದ್ದೆ, ತುಂಬ ಲೆಂತ್ ಆಗಬಾರ್ದು ಅಂತ ಪಾರ್ಟ್ 2ನು ಮಾಡಿದ್ದೀನಿ. ನಾವೀಗ Safari ಕೇಳೋಣ ಅಂತ ಬಂದು ನಿಂತಿದ್ವಿ. ನಾವು ಟೈಗರ್ ನೋಡಿದ ಎಕ್ಸೈಟ್ಮೆಂಟಲ್ಲೇ ಇದ್ವಿ. ಈಗ ಕೇಳೋಕೆ ಹೋಗಿದ್ದೀನಿ, ಸಿಗ್ತಾ ಇಲ್ವಾ ನೀವೇ ನೋಡಿ.
ನಾವು ಹೋಗಿ ಕೇಳಿದ್ವಿ ಗೈಸ್, ಬಟ್ ಫಿಲ್ ಆಗಿದೆ. ಅವ್ರು ಏನೇನೋ ಆನ್ಲೈನಲ್ಲೆಲ್ಲ ಬುಕ್ ಮಾಡ್ಕೊಂಡಿದ್ದಾರೆ ಅಂದರು. ನಾವು ಇದೇ ಫಸ್ಟ್ ಅಲ್ವಾ ಬಂದಿದ್ದು, ಬಟ್ ನೋ ವರೀಸ್, ನಾವು ಹೋಗ್ಲೇಬೇಕು ಅಂತ ಏನು ಬಂದಿರಲಿಲ್ಲ.
ನೀವು ಹೋಗಿ ನೋಡಕ್ ಆಗಿಲ್ಲ ಅಂತ ಏನು ಬೇಜಾರು ಮಾಡ್ಕೋಬೇಡಿ. ಅರೆ ಈ ಕಾಡಿಂದ ಅಲ್ಲಿಂದ ಇಲ್ಲಿಗೆ ಬರ್ತೀರಲ್ಲ, ಅದೇ ಸಖತ್ತಾಗಿರುತ್ತೆ, ಆರಾಮು ಎಂಜಾಯ್ ಮಾಡ್ದಂಗಿರುತ್ತೆ.
ಸಖತ್ತಾಗಿರುತ್ತೆ ಫೀಲ್ ಮಾತ್ರ. ನಾವು ಐಡಿಯಾ ಇಲ್ಲದೆ ಬಂದಿದ್ದಲ್ವಾ, ಸೊ Safari ಅಂತ ಅನ್ಕೊಂಡು ಬಂದಿದ್ರೆ ನಮಗೆ ಬೇಜಾರಾಗ್ತಿತ್ತೇನೋ. ಅಂದ್ರೂ ನಮ್ಮ Dhanvith ಬೇಜಾರು ಮಾಡ್ಕೊಂಡಿದ್ದಾನೆ, ಅದಕ್ಕೆ ನೋಡಿ ಫೋಟೋದಲ್ಲಿ ಯಾವುದಕ್ಕೂ ಬರ್ತಾ ಇಲ್ಲ ಅವನು.
ನಿಮಗೆ ರೋಡಲ್ಲೂ ಸಿಗುತ್ತೆ, ಪ್ರಾಣಿಗಳೆಲ್ಲ ಸಿಗುತ್ತೆ, ನೋಡ್ಬೋದು.
ನಾನು ಎಕ್ಸ್ಪೀರಿಯನ್ಸ್ ನಮ್ಮಲ್ಲಿ ಶೇರ್ ಮಾಡ್ತೀನಿ. ಒಂದು ಸ್ವಲ್ಪ ಇಲ್ಲೇ ಫೋಟೋಸ್ ತಗೋತಾ ಇದ್ದೀವಿ. ಇಲ್ಲೆಲ್ಲ ಸುತ್ತಮುತ್ತ ಜೀಪ್ ಎಲ್ಲ ನಿಲ್ಸಿದಾರಲ್ಲ, ಇಲ್ಲೆಲ್ಲ ಫೋಟೋ ತಗೋತಾ ಇದ್ದೀವಿ. ಹೇಳೋಣ ಅಂತ ಬಂದ್ವಿ, ಫಿಲ್ ಆಗಿದೆ. ಇನ್ನೊಂದು 10 ನಿಮಿಷ ಮುಂಚೆ ಬರಬೇಕಿತ್ತು. ಇವಾಗ ಇದೆಲ್ಲ ಓಡಿಸಲ್ವಂತೆ, ಬರೀ ಜೀಪ್ ಮಾತ್ರ ಅಂತ, I mean ಬರೀ ಜೀಪು ಅದು ಮಾತ್ರ ಅಂತೆ, ಬಸ್ಸೆಲ್ಲ ಓಡಿಸಲ್ಲ. ಅದಕ್ಕೆ ಇವಾಗ ಫಿಲ್ ಆಗೋಗಿದೆ ಲಾಸ್ಟ್ ಅಂತೆ, 4:30ರಿಂದ 5:30. ನೀವು ಬರಬೇಕು ಅಂತಂದರೆ ಮಧ್ಯಾಹ್ನ 2 ಗಂಟೆ, ಬೆಳಗ್ಗೆ 9 ಗಂಟೆ, ಬೆಳಗ್ಗೆ 6 ಗಂಟೆ, ಸಂಜೆ 4 ಗಂಟೆ. ಇದಕ್ಕೆ ನೀವು ಬರಬೇಕು ಅಂದರೆ 1 ಅವರ್ ಇಲ್ಲ 2 ಅವರ್ ಮುಂಚೆನೇ ಬರ್ಬೇಕು ನೀವು, ಆಯಿತಾ? ಮುಂಚೆನೇ ಬಂದಿರಿ, ಆಮೇಲೆ ನಮ್ಮ ಥರ ಆಗೋದು ಬೇಡ ನಿಮಗೆ. ನಮಗೆ Safari ಸಿಗಲಿಲ್ಲ, ಸಫಾರಿಗೆ ಅಂತಲೇ ನೆಕ್ಸ್ಟ್ ಇನ್ನೊಂದು ಸಲ ಬೇಗ ಬರ್ತೀವಿ, ಆಗ ನಿಮಗೆ ನಾನು ತೋರಿಸ್ತೀನಿ. ಆಗ ಬೆಳಿಗ್ಗೆನೇ ಬಂದುಬಿಟ್ರೆ ನಮಗೆ ಮಧ್ಯಾಹ್ನದ್ದೇ ಸಫಾರಿನೇ ಸಿಕ್ಬಿಡುತ್ತೆ, ಆಯಿತಾ? ನಾನು ನಿಮ್ಗೆ ಆಮೇಲೆ ಮತ್ತೆ ಹೋಗ್ಬೇಕಾದ್ರೆ ಯಾವ್ದಾದ್ರು ಪ್ರಾಣಿ ಸಿಕ್ಕಿದ್ರೆ ತೋರಿಸ್ತೀನಿ. ಒಂದಷ್ಟು ಫೋಟೋಸ್ ತೊಗೊಂಡು ಮನೆಗೆ ಹೋಗ್ತೀವಿ ಈಗ. ಈಗ ಇಲ್ಲೇ ಗೈಸ್ ಪಿಜ್ಜಾ, ಆಮೇಲೆ ಏನೇನಿತ್ತು ಅಲ್ಲಿ, ಪಿಜ್ಜಾ, ಬರ್ಗರು, ಫ್ರೆಂಚ್ ಫ್ರೈಸ್ ಏನೇನೋ ಇತ್ತು. ಸ್ವಲ್ಪ ಹೊಟ್ಟೆ ತುಂಬಿಸ್ಕೊಳ್ಳೋಣ ಅಂತ ಬಂದಿದ್ದೀವಿ. ಏನಾದ್ರು ಬಿಸಿಲು ನನಗೆ ಡೈರೆಕ್ಟ್. ಸೊ ಅದಕ್ಕೆ ಇಲ್ಲಿ ಬಂದಿದ್ದೀವಿ. ಇಲ್ಲೇ ನಾಗರಹೊಳೆಯಿಂದ ಅಲ್ಲಿಂದ ನಾವು ಬಂದ್ವಿ, ಅಲ್ಲಿಂದ ಸ್ವಲ್ಪ ಕೆಳಗೆ. ಇಲ್ಲಿ ಏನಾದ್ರು ತಿನ್ಕೊಂಡು ಹೋಗೋಣ ಲೈಟಾಗಿ ಅಂತ. ಲೈಟಾಗಿ ತಿನ್ಕೊಂಡು ಆಚೆ ಅಲ್ಲಿ ಹೋದರೆ ಆಮೇಲೆ ಬೇಕಾದರೆ ತಿನ್ಬೋದು. ಸೊ ಅಲ್ಲಿ ಹೋಗ್ತಾ ಇದ್ದೀವಿ ಈಗ. ಇದನ್ನು ತಿನ್ಕೊಂಡು ಹೋಗೋಣ. ಅಲ್ಲಿ ಹಾಕಿದ್ರೆ ಬರ್ಗರ್ಸ್, ಪಿಜ್ಜಾಸ್, ಕೂರ್ಗ್ ಮೀಲ್ ಎಲ್ಲ ಹಾಕಿದ್ದಾರೆ. ನಾವು ಅದನ್ನ ನೋಡೇ ಬಂದ್ವಿ. ನಮ್ಮ Dhanvith ಒಬ್ಬನೇ Safari ಹೋಗಿಲ್ಲ Safari ಹೋಗಿಲ್ಲ ಅಂತಿದ್ದು. ಬಟ್ ಇದು ಲಾಸ್ಟ್ ಟ್ರಿಪ್ ಆಗಿರೋದ್ರಿಂದ ಫಿಲ್ ಆಗ್ಬಿಟ್ಟಿತ್ತು. ಇಲ್ಲ ಅಂತ ಅಂದಿದ್ದಿದ್ರೆ ಅಟ್ಲೀಸ್ಟ್ 2 o'clock ಬಂದಿದ್ರೆ 4 o'clock ಒಂದು ಸಿಗ್ತಾಯಿತ್ತು. ನಾವು ಬಂದಿದ್ದೆ 3:34 ಆಗಿತ್ತು ಇಲ್ಲ ಹತ್ರ ಹತ್ರ ರೀಚ್ ಆದಾಗ. ಅದಕ್ಕೆ ನಮ್ಗೆ ಅದೊಂದು ಸಿಕ್ಕಲಿಲ್ಲ. ಬಟ್ ನೋ ವರೀಸ್, ನಾವು ಸಫಾರಿಗೆ ಹೋದ್ರೂ ಇವಾಗೆಲ್ಲ ವಿಚಾರಿಸ್ಕೊಂಡ್ಬಂದಿನಿ, ಸಫಾರಿಗೆ ಹೋದ್ರೂ ಕೆಲವ್ರಿಗೆ ಟೈಗರೇ ಸಿಕ್ಕಿಲ್ಲಂತೆ. ಬಟ್ ಏನೇನು ನೋಡಿದ್ರಿ ಈಗ ಹಿಂದೆ ಬಂದು ಹೇಳಿದ್ರಲ್ಲ ಬ್ಯಾಚ್ ಅವರು, ಅವ್ರು ಕೇಳ್ಕೊಬಂದೆ ಏನೇನು ನೋಡಿದ್ರಿ ಅಂತ. ಕಾಡ್ನಾಯಿ, ಆನೆ, ಆನೆ ಅಂತೂ ತುಂಬ ಹತ್ರದಿಂದ ನೋಡಿದ್ವಿ, ಕಾಡ್ನಾಯಿ ನೋಡಿದ್ವಿ ಅಂತ ಅಂದರು. ಟೈಗರ್ ಸಿಕ್ತಾ ಅಂತಂದರೆ ಸುಮ್ಮನೆ ಕೇಳಿದೆ, ಟೈಗರ್ ಇಲ್ಲ ಈ ಸಲ ಸಿಕ್ಕಿಲ್ಲ ಇವತ್ತು ಅಂತ ಅಂದರು. ನಾವು ಟೈಗರ್ ನೋಡಿದ್ವಿ ಅಂತ ನಾನು ಅವ್ರಿಗೆ ವೀಡಿಯೋ ತೋರಿಸ್ದೆ.
ತಗೊಂತೋಳು ನೋಡಿ ಗೈಸ್. ಇಲ್ಲಿಗೆ ಬಂದ್ಬಿಟ್ಟು ಮೈಸೂರಿಂದ ತಂದಿರೋ ತಿಂತೋಳು. ಅಯ್ಯೋ, ನಿಮ್ಮಿಂದ ಏನು ನೀಟಾಗಿರಲ್ಲ ನೀನು ಅವನು. ಗೈಸ್, ನೀವು ಇನ್ನೊಂದು ಅಬ್ಸರ್ವ್ ಮಾಡಿದ್ರಾ ನೋಡಿ, ನಾನು ಅವಳು ಅವಳು ಒಂದೇ ಥರ ಟಾಪು. ಇವಳ್ದು ಇದು ನೋಡ್ಕೊಂಡು ಅಲ್ವಾ? ನೀನು ನನ್ ತೋರ್ಸ, ಆಗ ಗೊತ್ತಾಗುತ್ತೆ ನೋಡಿ ಗಾಯ್ಸ್. ಸೇಮ್ ವಿಶಾಲ್ ಮಾರ್ಟ್. ಅವಳ್ದು ಹೋಗಿ ತೋರಿಸ್ತೀನಿ ಬನ್ನಿ ಬನ್ನಿ. ಅವಳು ನೋಡ್ಕೊಳ್ಳಿ. ಮೂರು ಜನ ಒಂದೇ ಥರ ಟಾಪ್ ಹಾಕೊಂಡಿದ್ದೀನಿ, ತೋರಿಸ್ತೀನಿ. ಅಕ್ಕ ಫುಲ್ ಮಿಂಚಿಂಗು ನೋಡಿ. ಮೂರು ಜನ ಒಂದೇ ಥರ ಟಾಪ್.
Safari ಮಾತ್ರ ನೋಡೋಕ್ಕಾಗಿಲ್ಲ, ಆದ್ರೆ ಟೈಗರ್ ನೋಡಿದ್ವಿ. ಯಾರಿಗೂ ಸಿಗ್ದಾರ ಟೈಗರ್ ನೋಡಿದ್ವಿ, ತುಂಬಾ ಖುಷಿ ಆಯ್ತು.
ಎಲಿಫೆಂಟ್ ಆನ್ ಮಿಸ್ ಆಗಿದೆ.
ಎಲಿಫೆಂಟ್ ದಿನ ಮನೆ ಹತ್ರನೇ ನೋಡ್ತೀವಲ್ಲ ನಾವು.
ಏನ್ ಪಂಚು ಅಕ್ಕ.
ದಸರಾಗೆ ಎಲಿಫೆಂಟ್ ದಿನ ವಾಕಿಂಗ್ ಬರ್ತೈತಲ್ವಾ ಮನೆ ಹತ್ರ, ಅದ್ರಲ್ಲೇ ನೋಡ್ಕೊಂತೀವಲ್ಲ, ಏನ್ ಬೇಜಾರ್ ಅನ್ಸಿಲ್ಲ ಎಲಿಫೆಂಟ್ ಸಿಗದೆ ಇರೋದು.
ಟೈಗರ್ ಎಲ್ಲೂ ಸಿಕ್ಕಲ್ಲ.
ಎಲ್ಲೂ ಸಿಕ್ಕಿಲ್ಲ, ಝೂ ಅಲ್ಲೂ ನೋಡ್ಲಿಲ್ಲ ನಾವು ಟೈಗರು, ಆದ್ರೆ ಇಲ್ಲಿ ನೋಡಿದ್ವಿ, ತುಂಬಾ ಖುಷಿ ಆಯ್ತು.
ಸೂಪರ್.
ಮೂರು ಹೇಳಿದೀರಾ?
ನಾನ್ ಕಣ್ಮಿಟ್ಟಿಸ್ರೆ ನೀನು ಕಣ್ಮಿಟ್ಟಿಸ್ತೀಯಾ? ನಾನು ಕಣ್ಣು ಹೊಡಿತೀನಿ.
ಏ ನೋಡ್ಕೊಳ್ಳಿ
ಹಂಗ ಕಣ್ಣು ಹೊಡಿದು.
ಬರ್ಲಿ ಬರ್ಲಿ
ಏನ್ ತಿಂತಾ ಇದ್ಯಾ?
ಪಾಪ ನೋಡ್ಕೊಂಡು ಇರಿ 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 ಇರಿ, ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ, ಕಂಬಿ ಐತೆ.
ಹಾ,
ಫೇಸ್
ಫಿಶ್ ಅಲ್ಲಿ ತಗೊಂಡಿದ್ದ ನೋಡಿ ಗೈಸ್, ಫ್ರೆಂಚ್ ಫ್ರೈಸ್ ಬಿಸಿ
ಹಿರಿಯೋರಲ್ವಾ, ಜಾಲಿ ತಿಂತ ಬಿಡು.
ಹಿಂಗೆ ತೆಗೀರಿ.
ಬಿಸಿ ಬಿಸಿ.
ಸರಿ ಸರಿ.
ಅದು ತಿನ್ಬೇಕು, ಬಿಸಿ ಬಿಸಿನ ನಾನು ತಿಂತಾ ಇದ್ದೀನಿ ನೋಡಿ.
ಅಯ್ಯೋ ಅಯ್ಯೋ ಅಯ್ಯೋ.
ನೋಡ್ಕೊ,
ನಾವು ಮಡಿಕೇರಿಗೆ ಹೋದಾಗ ಹಿಂಗೆ ಅಲ್ವಾ ಇದ್ದಿದ್ದು? ಹಿಂದೆ ಐತಲ್ಲ ಆ ಥರ ಸೇಮ್ ಮಡಿಕೇರಿ ಥರನೇ ಕಾಣಿಸ್ತದೆ.
ಮಡಿಕೇರಿನೇ ಇದು,
ಮಡಿಕೇರಿನೇ. ನೆಕ್ಸ್ಟ್ ಹೇಳ್ದಲ್ಲ ಕುಮಟ, ಅದಾದ್ಮೇಲೆ ಏನೇನು ಹೇಳಿದ್ರು? ಕುಮಟ ಆದ್ಮೇಲೆ ವಿರಾಜಪೇಟೆ. ನಾವೀಗ ವಾಪಸ್ ಮೈಸೂರು.
ಗೋಣಿಕೊಪ್ಪ.
ಗೋಣಿಕೊಪ್ಪ ಕರೆಕ್ಟ್. ಕುಮಟ ಆದ್ಮೇಲೆ ಗೋಣಿಕೊಪ್ಪ.
ಇಲ್ಲೇ ಸ್ಟೇ ಆಗೋರು ಬರ್ತಾ ಇರ್ತಾರೆ. ಇಲ್ಲೆಲ್ಲ ಹಾಕೋರು ಕರೆಂಟ್ ಎಲ್ಲ. ಕರೆಂಟ್
ರೆಸಾರ್ಟ್ ಐತಂತಲ್ಲ ಅದು.
ಮಂಕಿ ಬಂದ್ಬಿಟ್ಟು, ಮಂಕಿ ಬಂದೆ ಅಂತ ಕರೆಂಟ್ ಹಾಕೋರಂಗೆ.
ಅಯ್ಯಪ್ಪ,
ಸುಪ್ರಿಯಾ ಕೇಸ್ ಕಳ್ಸೋ.
ಇದು ನಂದು
ಅದೇ ಟೈಗರ್ ಕುಂತಂಗ್ ಕೂತೈತೆ.
ಕೇಳ್ತಾರೆ ಅನ್ಸುತ್ತೆ ಇವರು
ಒಂದು
ಈ ಕಡೆಯಿಂದ ಆ ಕಡೆಗೆ ಹೋಗಕ್ಕೆ.
ಸಾಸ್ಬೇಕಾ?
Exit
ಅಯ್ಯೋ, ನೀನೊಂದ್ ಸ್ವಲ್ಪ ಇಟ್ಬಿಡು, ಮತ್ ಮತ್ತೆ ಕೇಳಿದ್ರೆ
pass should be return at exit.
Sauce ಬೇಕನೆ?
ಬೇಡ.
ಈಗಲೂ ವೆದರ್ ಚೆನ್ನಾಗಿದೆ.
ಇವರೇ ಮಾಡಿರೋದು ಅನ್ಕೋತೀನಿ.
ಇದ್ಯಾ ನೀನು? ಆಗ್ಲೇ ಹಾಯ್, ಇವಾಗ ಬಾಯ್. ಒಳ್ಳೆ ನಿಜ, ನಮ್ಗೆಲ್ಲ ಹಸು ಸಿಗುತ್ತಲ್ಲ ಅಷ್ಟೊತ್ತಾಯ್ತು.
ಇನ್ನೊಂದೈತೆ, ಇನ್ನೊಂದು ಕೆಲವೊಂದು
ಬಾಯ್ ಬಾಯ್. ಹಸು ಮೇಯ್ಸಕ್ ಬಿಟ್ಟಿರ್ತಾರಲ್ಲ, ಹಂಗ್ ಬಿಟ್ಟವ್ರೆ ಒಳ್ಳೆ.
ಒಳಗಡೆ
ಎಲ್ಲ ಕಡೆ ಓಡಾಡುತ್ತೆ ಬಂಗಾರಿ ಅದು. ನೋಡು, ಆ ಮಗು ಅಲ್ಲೇ ಆಟ ಆಡ್ತೈತೆ. ಜಿಂಕೆ ಅಂತ ಭಯನೇ ಪಡ್ತಾ ಇಲ್ಲ.
ನಮ್ಮ ಹತ್ರ ಕುರಿ ಮರಿಗಳಿರಲ್ವ ಹಂಗೆ.
ಅವ್ರಿಗಲ್ವಾ, ಇಲ್ಲೇ ಕೂತವ್ರೆ, ಅಲ್ಲೇ ಐತೆ.
ನಮ್ಮ ಹತ್ರ ಕುರಿ ಮರಿಗಳಿರಲ್ವ ಹಂಗೆ.
ನಾಗರಹೊಳೆ ಸ್ಕೂಲ್.
ಇವತ್ತು ರಜಾ, ಗೌರ್ಮೆಂಟ್ ಸ್ಕೂಲ್.
ಈ
ಟರ್ಕಿ ತರ ಕೋಳಿ.
ಅಲ್ಲಿ ದೂರ ಇದೆ, ಅಲ್ಲಿ ಹೊರ್ಟೋಯ್ತು ಬಿಡು, ಹಿಂದೆ ಹೊರ್ಟೋಯ್ತು. ಮನೆಯೆಲ್ಲ ಹೆಂಗಿದೆ ನೋಡು.
ಮಾತಾಡ್ಸ್ಕೊಬಿಡು.
ಹಾ, ನಾನು ಫಸ್ಟ್ ಆನೆ ನೋಡ್ದೆ, ಆನೆ ನೋಡ್ದೆ. ಮುಂದೆ ಹ್ಞೂ ಮಾಡ್ತಾ ಇದ್ದೀನಿ. ಮುಂದೆ ಹೋಗಿ, ಮುಂದೆ ಹೋಗಿ, ಹೋಗಿ ಹೋಗಿ. ಎಷ್ಟೊಂದೈತೆ ಆನೆ.
ನೋಡು, ಮರಿಯಾನೆ ಮರಿಯಾನೆ.
Elephant elephant.
ಮರಿಯಾನೆ.
ತಗ್ಗಿಂಗಿಲ್ಲ.
ತೆಗಿಬಿಡಿ.
ಇಲ್ಲೇ ಮಾಡ್ಕೊತಾ ಇದೀವಿ, ಇಲ್ಲೇ ಮಾಡ್ಕೊತಾ ಇದೀವಿ.
ಆನೆ
ಅಯ್ಯೋ.
ಹೊರ್ಟೋಗ್ತಾ ಇದೆ. ಮುಂದೆ ಹೋಗಿ, ಮುಂದೆ ಹೋಗಿ, ಮುಂದೆ ಹೋಗಿ, ಹೊಟ್ಟೋಯ್ತೈತೆ.
ನೋಡಿಲ್ಲ ನೋಡಿಲ್ಲ, ಟಾರ್ಚರ್ ಕೊಟ್ಟ.
ನಾನೇ ಫಸ್ಟ್ ನೋಡಿದ್ದು.
ಸಾಯಂಕಾಲ ಟೈಮು ತಿನ್ಕೊಂಡು ಹೋಯ್ತಾ ಐತೆ ನೋಡು. ಮರಿ ನೋಡು, ಪುಟಾಣಿ ಮರಿ ನಿಂತಾರೆ.
ಹಾ.
ಅವ್ರ
ಕೆಸರು ಗದ್ದೆಲೆಲ್ಲ ಒದ್ದಾಡ್ ಬಂದಿದೆ.
ಈ ಕಡೆನೆ ಕರ್ಕೊಂಡು ಹೋಗಿ ತೋರ್ಸ್ಕೊಂಡು ಆನೆನ ಬಂದವ್ರೆ. ಸಂಜೆ ಟೈಮ್ ತಿನ್ನಕ್ ಬಂದಿರ್ತಲ್ಲ ಅದನ್ನ ಕರೆದವ್ರು ಲಾಸ್ಟ್ ರೌಂಡು.
ಲಟಪಟ ಅಂತ ಎಲ್ಲ ಮುರಿದಾಗ್ತೈತೆ. ಈ ಒಂದಲ್ಲ ಎರಡಲ್ಲ ನೋಡ್ರೋ ಎಷ್ಟಾನೆ.
ಇನ್ನೂ ಸಿಕ್ಕುತ್ತೇನೋ ಮುಂದೆ ನೋಡೋಣ ನೋಡಿ.
ನೋಡಿ ಗೈಸ್, ನಾವ್ ನೋಡ್ದಿದ ತಕ್ಷಣ ಒಳಗಡೆ ಹೊಟ್ಟೈತಿದೆ ಎಲ್ಲ.
ತೈಲದು ವಾಸನೆ ಬರ್ತಾ ಇದೆ.
ನನ್ಗೂ ಮೂಗ್ಗೆ ಹೊಡಿತೈತೆ. ಎಲ್ಲ ನೀಲಗಿರಿ ಮರನೇ, ನೀಲಗಿರಿ ತೈಲ. ಯಾವುದು ಮಮ್ಮಿ?
ನೀಲಗಿರಿ ಮಾಡೋದು.
ಯೂಕಲಿಪ್ಟಸ್.
ಇಲ್ಲಿ ಮೇಲೆ ಅದ್ ಬರ್ತೈತಲ್ಲ ಈ ತರ, ಅದೆಲ್ಲ ನೀಲಗಿರಿ ಮಾಡೋದು.
ಎಕ್ಸಾಕ್ಟ್ಲಿ.
ಅದು ರಸ ಹಿಡಿಸ್ಬಿಟ್ಟು.
ಹಾ, ನೋಡು, ಹಂಗೆ ವಾಸನೆ ಬರ್ತೈತೆ ಅದಕ್ಕೆ. ಆಗ್ಲೇ ಪುಷ್ಪ ಪುಷ್ಪ ಅದು ಸಿಕ್ಕಿತ್ತು. ರೆಡ್ ವುಡ್ ಎಷ್ಟು ಚೆನ್ನಾಗಿದೆ.
ತುಳಸಿನೂ ಬೇಕಾದಷ್ಟು
ತುಳಸಿ ಅಂತೂ ಇಲ್ಲಿ ಎಷ್ಟು ವಾಸನೆ ಬರ್ತದೆ.
ತುಳಸಿ ವಾಸನೆ ಬರ್ತಾ ಇದೆ.
ತುಳಸಿನ ನೀಲಗಿರಿ ವಾಸನೆ.
ಏ, ಅಲ್ಲಿ ಪಕ್ಕನೇ ಇತ್ತು, ನಮ್ಮ ಪಕ್ಕನೇ ತುಳಸಿ.
ಬೇಕಾದಷ್ಟು ಬೆಳ್ದೈತೆ ತುಳಸಿ.
ಕ್ಯಾಮ್ರಾ ಕಾಣಿಸಲ್ಲ, ಬಟ್ ಸಖತ್ತಾಗಿದೆ. ಬ್ಲೂ ಕಲರ್ ಬರ್ಡ್ ಅಲ್ಲಿ ಕ್ಯಾಮ್ರಾಗ್ ದೂರ ಆಯ್ತು.
ವೇಟ್ ಮಾಡ್ತಾ
ಪುಟಾಣಿ ಇದೆ ಅದು.
ಫ್ರೆಂಡ್ಸ್ನ ವೇಟ್ ಮಾಡ್ತಾ ಇದ್ದೆ.
ನಾವೀಗ ಸಾಗುತ್ತಿದ್ದೇವೆ, ನಮ್ಮ ಮೈಸೂರು ಕಡೆ ಸಾಗುತ್ತಿದ್ದೇವೆ. ಕಡಿಮೆ. ಇದು ನಾನು ಝೂ ಅಲ್ಲಿ ನೋಡಿದ್ದೀನಿ. ಎಷ್ಟು ಹತ್ರ ಆಯ್ತು ನೋಡು. ಹ್ಞೂ, ಹಂಗೆಲ್ಲ ಮಾಡಬೇಡಿ ಅಂದ್ರೆ ಮಾಡ್ತಾರೆ.
ನಮ್ಮ ಹಿಂದೆ ಇರೋ ನಿಲ್ಸ್ಕೊತವ್ರ ನೋಡು.
ಇನ್ನ ಅಲ್ಲಿ ಬರ್ತವ್ರು ದೂರ ಎಲ್ಲರೂ.
ಹೋಗೋಣ ಗೈಸ್.
ಹಾ, ಓ ಹೋಗೋಣ ಗಾಯ್ಸ್. ಬ್ಲಾಕ್ ಕಲ್ತ್ಬಿಟ್ರು. ಬಾಯ್ ಕಡಿಮೆ, ಬಾಯ್ ಕಡಿಮೆ, ಬಾಯ್ ಕಡಿಮೆ. ನಾನು ಝೂಮ್ ಬೇರೆ ಮಾಡಿದ್ದೆ.
ಅದು ಮೀನು ಕಾಡೆಮ್ಮೆ.
ಅದ್ ನೋಡಿದ್ರೆ ಆನೆ ತರನೇ ಐತೆ. ನಾನು ಇದೇನಪ್ಪ ಅನ್ಕೊಂಡೆ.
ಫ್ರೆಂಡ್ಸ್ ಅವು.
ಎಷ್ಟೊಂದು.
ಹೊಂಟೋಯ್ತೈತೆ, ಐತೆ.
ಏನು ಮಾಡ್ಬೇಡ, ಏನು ಮಾಡ್ಬೇಡ, ಏನು ಮಾಡ್ಬೇಡ, ಏನು.
ಏನು ಮಾಡ್ಬಿಡಿ,
ನೋಡಲ್ಲ, ಇನ್ನೊಂದು
ನಿಂತ್ಕೊಬೇಡ.
ನಿಂತ್ಕೊಬಿಡು.
ಆಡ್ತೈತೆ ಆಡ್ತೈತೆ ಐತೆ.
ಓಹೋ ಹೋ ಹೋ, ಎಷ್ಟೊಂದು ಆರ್ತಿದೆ.
ಕೆಳಗಡೆಗೆ ಹೊಂಟೋಯ್ತು.
ದೂರನೇ ಹೊಟ್ಟೋಗ್ಬಿಡುತ್ತೆ ನನ್ನ ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ.
ಒಂದ್ಸರಿ ರೆಕ್ಕೆ ಬಿಚ್ಚಿರಿ.
ಹಾ, ದೂರ ಹೊಟ್ಟೋಗ್ಬಿಡ್ತು. ಅದಕ್ಕೆ ವೈಬ್ರೇಷನ್ ಅಲ್ಲೇ ಗೊತ್ತಾಗ್ಬಿಡುತ್ತೆ ದೂರ ಹೊಟ್ಟೋಗ್ಬಿಡ್ತು. ಅಲ್ಲಿ ಹೊಟ್ಟೋಯ್ತು.
ಎಷ್ಟು ದೂರ?
ರೋಡ್ ಕ್ರಾಸ್ ಮಾಡ್ತೈತೆ ಪಿಕಾಕ್. ಇದ್ಯಾವ್ದು ಸುಪಿ? ಪಿಕಾಕ್ ಕ್ರಾಸ್ ಹೇಳು. ಆಗ್ಲೇ ಡೀರ್ ಕ್ರಾಸ್.
ಓಕೆ.
ಆನೆ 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 ಆನೆ.
ಆನೆ ಅಲ್ಲಿ ದೂರ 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 ನೋಡಿ, ಅಲ್ಲಿ ಅಲ್ಲಿ
ಆನೆ
ಹಾಂ ಹಾಂ, ಹತ್ರ ಹೋದ್ರೆ
ಸ್ಟ್ರೈಟ್ ದೂರ ದೂರ ದೂರ.
ರೀ, ಇಲ್ಲಿ ಹತ್ರ ಆಯ್ತು, ಯಾಕೆ ಹಿಂಗ್ ಹೋಗ?
ಏ ಇದೆ. ಏ
ಅದೇನೆ.
ಇಲ್ಲಿ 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 ಅಲ್ಲಿ ದೂರ ನಿಂತೈತೆ ಸುಪ್ಪಿ.
ಅದೇ ಇಲ್ಲಿ ಕಾಣಿಸ್ತೈತಾ?
ಹ್ಞೂ, ಇಲ್ಲಿ
ಅಲ್ಲಿ ಕಾಣಿಸ್ತೈತಲ್ಲ, ಅಲ್ಲೋಗೋಣಪ್ಪ.
ಹ್ಞೂ, ಹೆಂಗ್ ನಿಂತೈತೆ ನೋಡು.
ದೂರ ನಿಂತೈತೆ. ಅಲ್ಲಿ ಕಾಣಿಸುತ್ತಾ ನೋಡಿ, ಹತ್ರ ಹೋಗಿ.
ಹತ್ರ ಹೋದ್ರೆ ಕಾಣಿಸುತ್ತೆ ಇನ್ನ.
ದೊಡ್ಡ ಕಿವಿ. ವಾವ್,
ಇದು ಕುತ್ಕೊಬಿಡಿ ಈಗ.
ಅದೇ ಸಿಕ್ಕರಿ, ನಾನೇ
ಅಮ್ಮ ಚಿನ್ನ ಕುತ್ಕೋ.
ಅಲ್ಲ ಅಲ್ಲಿ.
ಇದೀನಿ ಆನೆಗೋಸ್ಕರ.
ಸ್ವಲ್ಪ ಮುಂದೆ
ಆನೆ ಆನೆ ನೋಡಿ ಗೈಸ್, ದೊಡ್ಡ
ಅಲ್ಲ ಕಾಣಿಸ್ತದೆ.
ಸಾಕು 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 ಬಿಡಿ.
ಆನೆ ದೊಡ್ಡ ಆನೆ.
ಇಲ್ಲಿ ಕಾಣಿಸ್, ಈ
ಇನ್ ಸ್ವಲ್ಪ ಮುಂದೆ.
ಎಲ್ಲ ಸ್ವಲ್ಪ ಕಾಣಿಸುತ್ತಾ?
ಮರ ಕಾಣಿಸ್.
ಇಲ್ಲೇ ಇಲ್ಲೇ ಇಲ್ಲೇ
ಹ್ಞೂ, ಅಲ್ಲೇ ಐತೆ ನೋಡು.
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ.
Elephant elephant.
ಅಲ್ಲಿ ಅಲ್ಲಿ ಹೊಟ್ಟೋಯ್ತು.
ಪಿಕಾಕ್ ಕಿತ್ಕೋತೀನಿ.
ಸುಮ್ಮನೆ
ಹಾ, ಪಿಕಾಕ್ದು ಫೆದರ್ ಕಿತ್ಕತಾನಂತೆ.
ಎಲ್ಲ ಆನೆ ಕಾಣಿಸ್ತೈತಾ?
ಇಲ್ಲ, ಆನೆ ಅಲ್ಲಿ ಐತೆ ಒಟ್ನಲ್ಲಿ.
ಅದು ನಿನ್ನ ಕೈಗೆ ಸಿಗ್ತದ? ನಿನ್ನ ಕೈಗೆ ಸಿಗ್ತದೇನೋ?
ಅಲ್ಲೇ ನಾವು ನೋಡಿದ ಆನೆ, ಇಲ್ಲಿ ಪೀಕಾಕು. ಇಬ್ರು ಮಾತಾಡ್ಕೊಂಡು ಒಟ್ಟಿಗೆ ವಾಕಿಂಗ್ ಬಂದವ್ರೆ.
ನೋಡು ಇಲ್ಲಿ ಹತ್ತತ್ರ ಬರ್ತಾರೆ ಹಂಗೆ.
ಅದಿಲ್ಲೇ ಬೈತದೆ ಬಾಲ ಕಾಣಿಸ್ತದ ನೋಡು.
ನಮ್ಗಿಂತ ಮುಂಚೆ ನೋಡಿದವರೆಲ್ಲ ಹೊಟ್ಟೋದ್ರು.
ಇಲ್ಲಿ ಹಚ್ಚು ಹೋಗ್ಬೋದು, ಹೋಗ್ಲಾ?
ಹಾ,
ಸರಿ, ಎಲ್ಲ ಕಾಣಿಸ್ತೈತಾ?
ಓ ಪೀಕಾಕ್.
ಬಿಚ್ಚ, ಒಂದ್ಸರಿ ಬಿಚ್ಚ.
ಇಲ್ಲ ಇಲ್ಲ, ಬಿಚ್ಚಲ್ಲ.
ಈಗ ಹಿಂದಕ್ಕೆ ಇರ್ತೀವಿ, ಮುಂದಕ್ಕೆ ಬತ್ತು, ಮುಂದೆ ತೋರಿಸ್ತೀವಿ.
ಅವ್ರಿಗೆ ಖುಷಿ ಆಗ್ಬೇಕು. ಎಲ್ರಿ ಅಲ್ಲಿ
ಎಷ್ಟು ಕಲರ್ಸ್ ನೋಡು, ಎಷ್ಟು ಚೆನ್ನಾಗಿದೆ. ಆನೆ ಇಲ್ಲಿ ನಿಂತ್ಕೋಬೇಕು ಸುಪಿ, ಕೂತ್ಕೊಂಡ್ರೆ ಕಾಣಿಸಲ್ಲ.
ಬನ್ನಿ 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 ಬನ್ನಿ.
ಬಾಯ್ ಬಾಯ್.
ಪೂರ್ಣ ಅಲ್ಲಿ
I
ಅಲ್ಲ
ನಮ್ಮ.
ಎಲಿಫೆಂಟ್
ಅಲ್ಲೈತೆ ಮರಿ.
ಹ್ಞೂ
ಅಲ್ಲಿ
ಜೂಮ್ ಮಾಡೆ.
ಏ ಮರಿ, ಅದು ಮರಿ ಏನು ಮಾಡಲ್ಲ.
ಹ್ಞೂ
ಇವ ಮರಿಯಲ್ಲ, ಅದು ದೊಡ್ಡದು.
ಚಿನ್ನಿ, ಪೀಕಾಕ್ ನೋಡೆ, ಪೀಕಾಕು.
ಜೂಮ್ ಹಾಕೊಂಡು
ಪೀಕಾಕ್ ಇಲ್ಲೇ
ಸ್ವಲ್ಪ ಎಲ್ಲ
ಇಲ್ಲಿ ಪೀಕಾಕ್
ಬಂದಿದೆ.
ಏ ಗ್ಲಾಸ್ಗಳು ಎತ್ಕೊಳ್ಳಿ, ಬೇರೆ ಅನಿಮಲ್ಸ್ ಇದ್ರೂ ಗೊತ್ತಾಗಲ್ಲ ನಮ್ಗೆ.
ನೋಡೆ.
ನಾನು ಅದೇ ಅಂದಿದ್ದು, ನಾವು ಅಲ್ಲಿ
ಈ ಕಡೆ ಏನು ಬರಲ್ಲ, ಈ ಕಡೆ.
ಇದೀವಿ
ಈ ಸಕ್ಕತ್ ಹತ್ರ ಚೆನ್ನಾಗ್ ಕಾಣಿಸ್ತೈತೆ ಕಣ ಎಲಿಫೆಂಟ್ ನಿಜ.
ಎಲಿಫೆಂಟ್ ಸಗದ ಕಾಣಿಸ್ತದೆ.
ಒಂದೇ ಮೇಯ್ತದಲ್ಲ ಸುಪ್ಪಿ, ನೀನ್
ಒಂಟಿ ಸಲಗ
ಮುಂದೆ ಬಾ.
ಹೆಂಗ್ ಬೇಜಾರಾದ ಸಪ್ರೇಟ್ ಹೊಡೈದ್ಯಾ ಹಂಗೆ.
ಬತ್ತೈತೆ, ಮುಂದ್ ಮುಂದೆ ಮುಂದ್ ಮುಂದೆ ಬತ್ತೈತೆ ಸ್ವಲ್ಪ ಸ್ವಲ್ಪ.
ಅಲ್ಲಿ ತನಕ ನಿಲ್ಸ್ಕೊಂಡ್ರೆ ಅಷ್ಟೇ.
ಚಿನ್ನು ಮಾ ಫ್ರೆಂಡ್ ಅಲ್ಲವ ಅದು ದಕ್ಷು?
ನಿಲ್ಸ್ಕೊಳ್ಳೋಣ, ಅಷ್ಟಲ್ಲಿ ಹೊಟ್ಟೋಯ್ತು.
Nice nice. ಆಗ್ಲೇ ನಮ್ಗೆ ರೆಡ್ ಕಾರ್ ಅವ್ರು ಬಿಟ್ರಲ್ಲ, ಅವ್ರು ಇವಾಗ ಬಂದ್ರು.
ಇಲ್ಲಿ ಮಿರರ್ ಅಲ್ಲೂ ಕಾಣಿಸ್ತೈತೆ ನನಗೆ. ಬತ್ತೈತೆ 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 ಮುಂದೆ. ನಾನು ಮಿರರ್ ಅಲ್ಲೇ ನೋಡ್ಕೊತಾ ಇದ್ದೀನಿ.
ಅಲ್ಲಿ
ಚೆನ್ನಾಗೈತೆ.
ಈ ಕ್ಯೂಟ್ ಆಗೈತಲ್ವಾ, ಒಳ್ಳೆ ಎಲ್ಲ ಡ್ರಾಯಿಂಗ್ ಬರ್ದಂಗೈತೆ. ಬತ್ತೈತೆ ಬತ್ತೈತೆ ಬತ್ತೈತೆ.
ಬತ್ತೈತೆ ಬರೀ ಬತ್ತೈತೆ.
ನೀನ್ ಒಬ್ನೇ ಬಂದಿದ್ಯಾ ನಿನ್ ಫ್ರೆಂಡ್ಸಲ್ಲಿ? ನಿನ್ ಫ್ರೆಂಡ್ಸ್ನಲ್ಲಿ ನೋಡ್ದೆ,
ಏ ಅಲ್ಲಿ ನೋಡಿ, ಅಲ್ಲಿ
ಇಲ್ಲಿ ಪೀಕಾಕ್ ನೋಡಿ, ಇಲ್ಲಿ ಪರಿ
ಅಲ್ಲಿ ನೋಡಿ, ದೊಡ್ಡ ನವಿಲು.
ನೋಡಿ,
ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡು.
ನೋಡು.
ಬೈ.
ಆ ಕಡೆನೂ ಪಿಕಾಕ್ ಎಲ್ಲ ಇದೆ. ಎಲಿಫೆಂಟ್ ಬಾಯ್.
I friend boy, I friend boy.
ಹಾ, ಲಿಕ್ಕಿ ನೀನ್ ಮಲಗಿದವನು ಎದ್ಬಿಟ್ಟ ಎಲಿಫೆಂಟ್ ನೋಡೋಕೆ.
ಬಾ.
ಪಾಪಚ್ಚ ಅದು ಒಂದೇ ನೋಡು.
ಇಲ್ಲಿ ಇಲ್ಲಿ ಬತ್ತೈತೆ ನೋಡಿ ಪೀಕಾಕ್. ಬರ್ತಾ ಬರ್ತಾ ಜಾಸ್ತಿ ನೋಡಿದೀವಿ.
ಅಯ್ಯೋ, ಯಾಕೆ ಬಂದ್ ಮತ್ತೆ ನಡೀರಿ ನೋಡ್ಬೋದು.
ಇನ್ನೇನ್ ನೋಡ್ಬೇಕು, ಎಲ್ಲ ನೋಡಿದ್ಯಾ? ಎಲಿಫೆಂಟ್ ನೋಡಿದ್ಯಾ, ಕಡಿಮೆ ನೋಡಿದ್ಯಾ, ಪಿಕಾಕ್ ನೋಡಿದ್ಯಾ, ಮೀನು ಟೈಗರ್ ರಿಸರ್ವ್ ಅಲ್ಲಿ ಟೈಗರೇ ನೋಡ್ಬಿಟ್ಟಿದ್ಯಾ.
ಸ್ಲಿಪ್ ಕೇಳ್ತವ್ರೆ.
ಹಾ, ಕೇಳ್ತಾ ಇದಾರಲ್ವಾ, ಕೊಡೋಣ ಕೊಡೋಣ.
ಅವಮ್ಮ ಹೋಯ್ತವ್ರೆ ಡ್ಯೂಟಿ ಮುಗಿಸ್ಕೊಂಡು.
ಕೇಳ್ತಾವಳೆ.
ಓ, ಇವರೇ ನವೀನ್ ಮತ್ತೆ ಅವ್ರ ಹೆಸರೇನು ಹೇಳಿದ್ರಲ್ಲ?
ಬಾಯ್ ಅಂತ ಹೇಳ್ಬಿಡು.
ಶಿಲ್ಪ.
ಹಾ, ಶಿಲ್ಪಾ.
ಬಾಯ್ ಮಾಡೋಣ ಇವಾಗ. ಆ ಸ್ಲಿಪ್ ಕೊಡಿ ಮಮ್ಮಿ, ಕೇಳ್ತಾ ಇದಾರಲ್ಲ.
ಹೌದೌದು.
ನೀವು ಬಿಡಿ ಮಮ್ಮಿ ನೀವು. Okay friends, bye.
ಇವಾಗ 6 ಗಂಟೆ ಆಯ್ತಲ್ಲ, ಇವ್ರನ್ನ ಬಿಡಲ್ವಾ ನೀವು?
Okay friends.
ಬುಡಿ ಬುಡಿ ಅಂತ ಅವರೇ ಬಿಡ್ತಾ ಇಲ್ಲ. ಹಿಂದೆ ಹೋಗೋರೆಲ್ಲ ಹೋಯ್ತವ್ರಲ್ಲ.
ಹಾಂ, ಇವ್ರು ಇವ್ರನ್ನೆಲ್ಲ ಯಾಕೆ ಬಿಡ್ತಾ ಇಲ್ಲ ಅಂತ ಗೊತ್ತಿಲ್ಲ.
6 ಗಂಟೆ ಆದ್ಮೇಲೆ ಒಳಗಡೆ ಬಿಡಲ್ಲ ಅಂದ್ರಲ್ಲೇ.
ಬಿಡಲ್ಲ, ರೂಲ್ಸ್ ರೂಲ್ಸ್ ಸುತ್ತಿ ಬಿಡಲ್ಲ.
ರೂಲ್ಸ್ ರೂಲ್ಸೇ ಇಲ್ಲಿ.
ಆಗೋಕೆ.
ಇಲ್ಲಿ Nagarhole tiger reserve.
Nagarhole tiger reserve.
ಒಳ್ಳೆ ಇಲ್ಲ ಸುಪ್ಪಿ.
ಸಖತ್ ಕ್ವಶನ್, ಸಖತ್ ಕ್ವಶನ್.
ಏ ನಾಗರ ಹೊಳೆ ಅಂತ ಅದು.
ಪಾಪ ಒಡೆ ಅಂದ್ರೆ ಅಲ್ಲೇ ಒಳಗಡೆ ಇರ್ತದೆ, ಅಲ್ಲೇ ನೀರ್ ಚೇಂಜ್ ಮಾಡೋದು.
ಹೊಳೆ. ನಾನು ಫಸ್ಟ್ ಹಿಂಗೆ ಕೇಳಿದೆ, ನಾಗರಹೊಳೆ ಅಂದ್ರೆ ಹೊಳೆ ಇರ್ತದ ಅಂತ.
ಅಲ್ಲಿ ಟಿಬೆಟ್ ಹೋಯ್ತವ್ರು ನೋಡಿ.
ಏ ಒಳಗಡೆ ಫಾಲ್ಸ್ ಗಿಲ್ಸ್ಗಳು ಇರ್ತವೆ ರೀ, ನಮ್ಗೆ ಗೊತ್ತಿರಲ್ಲ ಅಷ್ಟೇ.
ನಾಗರ ಅಂತ ಅಂದ್ರೆ ನಾಗರಾವ್ ಇರ್ಬೇಕು ತಾನೆ.
ನಿಮಗೆ ಗೊತ್ತಲ್ಲ, ನಾವು ಅಲ್ಲಿ ಏನು ತಿನ್ಲಕ್ಕೆ ಆಗಲಿಲ್ಲ, ಬರೀ ಸ್ನ್ಯಾಕ್ಸ್ ಬಿಟ್ಟರೆ. ಸೊ ಹುಣಸೂರು ಹತ್ರ ಒಂದು ಸ್ಟಾಪ್ ಕೊಟ್ಕೊಂಡು ಹುಣಸೂರು ಟಿಫನೀಸಲ್ಲಿ ಏನಾದ್ರು ಲೈಟಾಗಿ ತಿನ್ಕೊಂಡು ಹೋಗೋಣ, ಇನ್ನೇನು ಮನೆಗೆ ಹೋಗ್ತಾ ಇದೀವಲ್ಲ ಅಂತ ಅಲ್ಲೇ ಲೈಟಾಗಿ ಏನಾದ್ರು ತಿನ್ಕೊಂಡು ಆಮೇಲೆ ಮನೆಗೆ ಹೋದ್ವಿ ನಾವು. ಅಲ್ಲಿ ತನಕ ಹೊಟ್ಟೆ ಹಸ್ದೋಗಿತ್ತು ಅಂದ್ಕೊಳ್ಳಿ, ಫುಲ್ ಪ್ರಾಣಿ ನೋಡ್ಕೊಂಡು ಹೊಟ್ಟೆ ತುಂಬಿಸ್ಕೊಬಿಟ್ಟಿದ್ವಿ.
ಓಕೆ ಗಾಯ್ಸ್, ನಾವು ಜಸ್ಟ್ ಈಗ ಮನೆಗೆ ರೀಚ್ ಆಗಿದ್ದೀವಿ ನೋಡಿ. ಫುಲ್ ನಿದ್ದೆ. ಕಾರಲ್ಲಿ ನನ್ನ ತೊಡೆ ಮೇಲೆ ಮಲ್ಕೊಬಿಟ್ಟಿದ್ದ, ಇಲ್ಲಿ ಬಂದು ನಿದ್ದೆ ಹೊಡಿತವನೆ. ಅವ್ನು ಬತ್ತವನ್ ಚಿಕ್ಕವನು ನಿಕ್ಕಿ. ಸೊ ಇವಾಗ ಮನೆಗೆ ಬಂದ್ವಿ. ಹೆಂಗಿತ್ತು ನೋಡಲ್ಲ ಇವತ್ತಿನ ವ್ಲಾಗು. ಮತ್ತೆ ಪಪ್ಪು, ನಿಂಗೆ ಯಾವ ಸಿಕ್ತಾಗ ಇಷ್ಟ ಆಯ್ತು? ಟೈಗರ ಎಲಿಫೆಂಟ ಯಾವುದು? ಟೈಗರ್ ಸಿಕ್ತಾಗ ಫುಲ್ ಎಕ್ಸೈಟ್ ಆಗ್ಬಿಟ್ಟಿದ ಗೈಸ್ ಟೈಗರ್. ಅಮ್ಮ ನಿಂಗೆ ಟೈಗರ್ ಎಲಿಫೆಂಟಾ ಯಾವುದು?
Elephant.
Elephant. ನೋಡಿ ಅವನಿಗೆ ಎಲಿಫೆಂಟ್
Elephant.
ಸಿಕ್ತಾ? ಹೇಳು ಅವ್ರಿಗೆ ಗಾಯ್ಸ್, ಎಲಿಫೆಂಟ್ ಸಿಕ್ತು ಅಂತ.
Gosh.
Elephant
Elephant.
ಅದಕ್ಕೆ ಎಲಿಫೆಂಟ್ ಸಿಕ್ತಂತೆ. ಒಂದೇ ಕಡೆ ಕೂತಿದ್ದಿಲ್ಲ ಅದಕ್ಕೆ. ನಾವು ಇಲ್ಲಿಂದ ಹೋದ್ರು ಗೈಸ್ ಕಾರ್ ಒಳಗಡೆನೆ ನಮ್ಮ ಜೀವನ ಮಾಡ್ಬಿಟ್ಟಿದ್ದೀವಿ ಇವತ್ತು ಫುಲ್ಲು. ಇಲ್ಲಿಂದ ನಾವು ಮತ್ತೆ ನಾಗರಹೊಳೆಗೆ ಹೋಗಿ ಅಲ್ಲಿ ಚೆಕ್ ಪೋಸ್ಟಲ್ಲಿ, ನಾನು ತೋರ್ಸಿದ್ನಲ್ಲ ಚೆಕ್ ಪೋಸ್ಟಲ್ಲಿ ಅದೊಂದು ಟಿಕೆಟ್ ಥರ ಕೊಡ್ತಾರೆ, ಅದನ್ನ ತೊಗೊಂಡು ಅದ್ರ ಒಳಗೆ ನಾಗರಹೊಳೆಗೆ 35 ಕಿಲೋಮೀಟರ್ಸ್ ಹೋಗಬೇಕು. 35 ಕಿಲೋಮೀಟರ್ಸ್ ಹೋಗಿ ಅಲ್ಲಿಂದ ವಾಪಸ್ 35 ಕಿಲೋಮೀಟರ್ಸ್ ಬಂದಿದ್ದೀವಿ. ಎಷ್ಟು 70 ಟೋಟಲಿ ಒಳಗೇನೆ, ಬರೀ ನಾಗರಹೊಳೆ ಒಳಗೇನೆ. ಆ 35 35 ನಮಗೆ ಪ್ರಾಣಿಗಳು ಸಿಗೋದು.
ಕೈ ತೊಳಿಬೇಕು, ಕೈ ತೊಳಿಬೇಕು ಇರು.
ಆ 35 35 ಅಲ್ಲಿ ಅಷ್ಟೇ ನಮಗೆ ಜಾಸ್ತಿ ಪ್ರಾಣಿಗಳು ನೋಡೋಕ್ಕೋದು, ಅದರಿಂದ ಆಚೆ ಏನು ನೋಡೋಕ್ಕಾಗಲ್ಲ. ಸೊ ಸಖತ್ ಫೀಲಿಂಗ್ ಮಾತ್ರ, ನೀವೆಲ್ಲ ವಿಸಿಟ್ ಮಾಡಲೇಬೇಕು. ಅದೊಂಥರ ಈ ಸ್ಟೋನ್ ನಮ್ಗೆ ಹಿಂಗೆಲ್ಲ ಇರುತ್ತಲ್ವ, ಗಾಡಿ ಸೌಂಡು ಅದು ಇದು, ಅಲ್ಲಿ ಆ ಪ್ರದೇಶನೇ ಒಂದು ಲೋಕ ಸಖತ್ತಾಗಿತ್ತು ಅಲ್ವಾ.
ಓಕೆ ಗಾಯ್ಸ್, ಹೇಗಿತ್ತು ಈ ವ್ಲಾಗ್ ನೋಡಿದ್ರಲ್ಲ? ನಾನು ಅಲ್ಲಿ ಏನು ಮಾತಾಡ್ತಾ ಇದ್ದೀನಿ ಅದೇ ವಾಯ್ಸ್ ಓವರು ಕೊಡ್ತಾ ಇದ್ದೀನಿ ನಾನು. ಅಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಆಗೋಯ್ತು, ಎಲ್ಲರೂ ಒಟ್ಟಿಗೆ ಮನೆಗೆ ಬಂದ್ಬಿಟ್ವಲ್ಲ, ಎಲ್ಲ ಗಜಿಬಿಜಿ ಅಂತ ಮಾತಾಡ್ತಿದ್ರು. ನಮಗಂತೂ ನಾನು ಅಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ ಟೈಗರ್ ಬಗ್ಗೆನೇ.
ಜೀವನೇ ಬಾಯಿಗೆ ಬಂದ್ಬಿಟ್ಟಿತ್ತು ಗೈಸ್. ನಿಜವಾಗ್ಲೂ ಏನೋ ಒಂದು ಕನಸು ಥರ ಆಗೋಯ್ತು. ಏನು ಇಷ್ಟೊಂದು ಎಕ್ಸೈಟಾಗಿ ಹೇಳ್ತಾ ಇದ್ದಾಳೆ ಅಂತ ನೀವು ಅನ್ಕೋಬೋದು. ಬಟ್ ಝೂ ಒಳಗೆ ಏನೋ ನಾವೇ ಅದನ್ನು ಕಾಸು ಕೊಟ್ಟು ನೋಡೋಕೆ ಹೋಗಿರ್ತೀವಿ, ಆಗ ಆ ಫೀಲಿಂಗ್ ಅನ್ಸಲ್ಲ. ಸುಮ್ಮನೆ ಹೋಗ್ತಿದ್ದವ್ರಿಗೆ ನಾವಿನ್ನೇನು ಸಿಗಲ್ಲ ಬಿಡು, ಇಷ್ಟು ದೂರ ಬಂದ್ಬಿಟ್ಟಿದ್ದೀವಿ ಅಂತ ಅಂದ್ಕೊಂಡು ಹೋಗ್ತಿದ್ದವ್ರಿಗೆ ಎದುರುಗಡೆ ಒಳ್ಳೆ ನಮ್ಮ ರೋಡಲ್ಲಿ ನಾಯಿ ಸಿಗುತ್ತಲ್ಲ ಏರಿಯಾದಲ್ಲಿ, ಆ ಥರ ಎದುರುಗಡೆ ಟೈಗರ್ ಬಂದು ಕೂತ್ಕೊಬಿಟ್ಟಿದೆ. ಅದು ನಮ್ಗೆ ಹೋಗೋಕ್ಕೂ ಜಾಗ ಬಿಡದೆ ಬಾಲ ಅಷ್ಟು ಉದ್ದ ಹಾಕೊಂಡು ಕೂತಿದೆ. ಹೆಂಗಾಗೋಯ್ತು ಅಂದರೆ ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಅನ್ನೋ ಥರ ಹೆಂಗೆ ಸಖತ್ ಫೀಲಿಂಗ್ ಮಾತ್ರ ಅದು. ಅದನ್ನು ನಿಜವಾಗ್ಲೂ ನಾವು ಎಷ್ಟೇ ಸಲ ಝೂವಲ್ಲಿ ನೋಡಿದ್ರು ಆ ಥರ ಫೀಲಿಂಗ್ ಯಾರೂ ವಾಪಸ್ ಕೊಡೋಕ್ಕಾಗಲ್ಲ. ಸಖತ್ತಾಗಿತ್ತು, ನೀವು ವಿಸಿಟ್ ಮಾಡಲೇಬೇಕು. ಆ ಥರ ಏನಾದ್ರು ಟೈಗರ್ ಸಿಕ್ಬಿಟ್ರೆ ಮಾತ್ರ ಫುಲ್ಲು ಖುಷಿ. ನಾವು ಸಫಾರಿಗೆ ಹೋಗಿ ಸಿಕ್ಕಿದ್ದೀರಿ ಇಷ್ಟು ಖುಷಿ ಆಗ್ತಾನೆ ಇರಲಿಲ್ಲ, ಇಷ್ಟು ಎಕ್ಸೈಟು ಆಗ್ತಾ ಇರಲಿಲ್ಲ. ನಾನು ಹಂಗೂ ಎಷ್ಟು ಕ್ಯಾಪ್ಚರ್ ಮಾಡ್ಬೋದು ಅಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಸಾಧ್ಯ ಆಗಿ ತೋರಿಸಿದ್ದೀನಿ. ಅಕ್ಕನ ಹತ್ರ ಕೊಟ್ಟಿದ್ನಲ್ಲ ಫೋನು, ಹೆಂಗೆಂಗೋ ಅಲ್ಲಾಡ್ಸಿದ್ದಾರೆ. ಬಟ್ ನಾನು ವೀಡಿಯೋನ ಫಿಲ್ಟರ್ ಯಾಕೆ ಮಾಡಿಲ್ಲ ಅಂತಂದರೆ ನಾವು ಏನು ಎಕ್ಸೈಟ್ಮೆಂಟಲ್ಲಿ ಇದ್ವಿ ಅದು ನಿಮ್ಗೆ ಅರ್ಥ ಆಗಲಿ ಅಂತ ಅದನ್ನು ನಾನು ಹಾಗೆ ಹಾಕಿದ್ದೀನಿ. ನಮಗೆ ಸಿಕ್ಕಿರೋ ಒಂದು ಎಕ್ಸೈಟಿಂಗ್ ವಿಡಿಯೋ ಅಂದರೆ ಇದು. ಸೊ ನಾನು ಪಾರ್ಟ್ 1ಅಲ್ಲೂ ಹಾಕಿ ಪಾರ್ಟ್ 2ನ ಇದರಿಂದನೇ ಎಂಡ್ ಮಾಡಬೇಕು ಅಂತ ಈ ವಿಡಿಯೋ ಇಲ್ಲೂ ಹಾಕಿದ್ದೀನಿ. ಬಟ್ ಅಲ್ಲಿ ಒರಿಜಿನಲ್ ವಾಯ್ಸ್ ಹಾಕಿದ್ದೀನಿ, ಇಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಇದರಿಂದನೇ ಎಂಡ್ ಮಾಡಬೇಕು ಅಂತ. ನೋಡಿ, ನಮಗೆ ಸಿಕ್ಕಿದ್ದು ಸ್ಟಾರ್ಟಿಂಗ್ ಅಲ್ಲೇ. ಆ ಕಡೆಯಿಂದ ಒಂದು ಕಾರ್ ಬರಲಿಲ್ಲ ಅಂದರೆ ಇನ್ನೂ ಸ್ವಲ್ಪ ಹೊತ್ತು ಕೂತಿರ್ತಿತ್ತು. ಬಟ್ ಆ ಕಡೆಯಿಂದ ಕಾರ್ ಬಂದ ತಕ್ಷಣ ಎದ್ದೊಟ್ಟೋಗ್ಬಿಡ್ತು. ನಮ್ಗೆ ಸಖತ್ ಖುಷಿ ಆಯ್ತು ಅವತ್ತೊಂದು ದಿನ. ಎಷ್ಟೋ ಜನ ಪಾಪ ವ್ಲಾಗ್ ಮಾಡೋಕ್ಕೆ ವೀಡಿಯೋ ಮಾಡೋಕ್ಕೆ ಅಂತ ಹೋದವ್ರಿಗೆಲ್ಲ ಸಿಕ್ಕೇ ಇಲ್ಲ. ನಮ್ಮ ಪುಣ್ಯ, ನಮ್ಗೆ ಏನು ಎಕ್ಸ್ಪೆಕ್ಟೇ ಮಾಡದೆ ಸಿಕ್ತು ಅವತ್ತು. Safari ಸಿಕ್ಕಲಿಲ್ಲ ಅನ್ನೋ ಬೇಜಾರೇ ಇರಲಿಲ್ಲ ನಮಗೆ ಆ್ಯಕ್ಚುಲಿ. ಸೊ ನೋಡಿದ್ರಲ್ಲ ಹೇಗಿತ್ತು ನಮ್ಮ ನಾಗರಹೊಳೆ ವ್ಲಾಗು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ನೀವು ಒಂದ್ಸಲ ವಿಸಿಟ್ ಮಾಡಿ. ನಿಮ್ಮ parinithanamitha vlogsಲ್ಲಿ ಇನ್ನೂ ಹೆಚ್ಚೆಚ್ಚು ವೀಡಿಯೋಸ್ ಇದೇ ಥರ ಬರ್ತಾ ಇರುತ್ತೆ. Stay tune. ನಾನು ನಿಮ್ಮ ಮೈಸೂರಿಗೆ Parinitha Namitha. ಬಾಯ್.